ಹಾಯ್, ನಮಸ್ತೆ ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ 144 ವರ್ಷಗಳ ನಂತರ 9 ರಾಶಿಯವರಿಗೆ ಒಂದು ವರ್ಷ ಗುರುಬಲ. ಸ್ನೇಹಿತರೆ, ಸ್ವಂತ ಮನೆ, ವಾಹನ ಖರೀದಿ ಕನಸು ನನಸಾಗುವ ಸಾಧ್ಯತೆ. ಹಾಗಿದ್ರೆ 9 ರಾಶಿಯವರಿಗೆ ಗುರುಬಲದಿಂದ ಏನೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದಾರೆ? ಜ್ಯೋತಿಷ್ಯದಲ್ಲಿ ಗುರುವನ್ನು ಶುಭ ಗ್ರಹಗಳ ವರ್ಗದಲ್ಲಿ ಇರಿಸಲಾಗಿದೆ ಸ್ನೇಹಿತರೆ. ಏಕೆಂದರೆ ಗುರು ದೇವಗುರು, ಗುರುವು ಸಂತೋಷ, ಅದೃಷ್ಟ, ಜ್ಞಾನ, ಸಂಪರ್ಕ ಮತ್ತು ಗೌರವವನ್ನು ನೀಡುತ್ತದೆ. ಸೊ ಹಾಗಾಗಿ 9 ರಾಶಿಯವರಿಗೆ 1 ವರ್ಷಗಳ ಕಾಲ ಗುರುಬಲ ಅಂತಲೇ ಹೇಳ್ಬೋದು. ಹಾಗಿದ್ರೆ 9 ರಾಶಿಯವರು ಯಾರ್ಯಾರು ಏನೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ದಿನನಿತ್ಯ ತಿಳ್ಕೊತೀರಾ. ಇದರ ಜೊತೆಗೆ ಸರಳ ಪರಿಹಾರವನ್ನು ಕೂಡ ತಿಳಿಸ್ಕೊಡ್ತೀನಿ. ಅದನ್ನು ಫಾಲೋ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅದೃಷ್ಟ ಅಂತಲೇ ಹೇಳ್ಬೋದು, ಕಷ್ಟಗಳ ಎದುರಾಗುವುದನ್ನು ತಡೆಗಟ್ಬೋದು ಅಂತಲೇ ಹೇಳ್ಬೋದು. ಹಾಗಿದ್ರೆ 9 ರಾಶಿಯವರು ಯಾರ್ಯಾರು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ದಿನನಿತ್ಯ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, 144 ವರ್ಷಗಳ ನಂತರ 1 ವರ್ಷಗಳ ಕಾಲ ಇವರಿಗೆ ಗುರುಬಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ರಾಶಿಯವರಿಗೆ ಗುರುಬಲ ಸಿಗಲಿದೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮೇಷರಾಶಿಯವರಿಗೆ ಸಪ್ತಮ ಸ್ಥಾನವು ಶುದ್ಧವಾಗಿದೆ. ಏಕದಶದಲ್ಲಿ ಶನಿ ದ್ವಿತೀಯ ಗುರುವಿರುವುದು ಶುಭ ಫಲಗಳನ್ನು ಹಾಗೂ ಶ್ರೇಯಸ್ಸು ಕೊಡುವುದಕ್ಕೆ ಎಂದು ಭಾವಿಸಿ ಸ್ನೇಹಿತರೆ. 1000 ವರ್ಷಗಳಿಂದ ಗಂಗಾ ನೀರಿನ ಸ್ಥಾನವು ಪವಿತ್ರ ಎಂದು ಭಾವಿಸಿದರೆ ಕುಂಭಮೇಳ ಮುಗಿಯಲು 4 ದಿನಗಳು ಬಾಕಿ ಇದ್ದು, ಆನಂತರದಲ್ಲೂ ಗುರುವು ಮೇ 13ರವರೆಗೆ ವೃಷಭ ರಾಶಿಯಲ್ಲೇ ಇರುವುದರಿಂದ ಗಂಗಾ ಸ್ನಾನಕ್ಕೆ ವಿಶೇಷವಾದ ಫಲವು ಇರುತ್ತದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಮೇಷರಾಶಿಯವರಿಗೆ ಸಪ್ತಮ ಸ್ಥಾನವು ಶುದ್ಧವಾಗಿರುವುದರಿಂದ ಗುರುಬಲ ಇನ್ನು ಮುಂದಿನ 2026ರವರೆಗೆ ಇರುತ್ತದೆ ಸ್ನೇಹಿತರೆ. ಈ ಗುರುಬಲದಿಂದ ಮುಂದಿನ ದಿನಗಳು ಅದೃಷ್ಟ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸದಲ್ಲೂ ಜಯ. ಏನಾದರೂ ಆಸ್ತಿ, ಮನೆ, ಪ್ರಾಪರ್ಟಿ, ವಾಹನ ಏನಾದರೂ ಖರೀದಿ ಮಾಡಬೇಕು ಅಂದರೆ ಸಾಧ್ಯತೆ ಇದೆ ಸ್ನೇಹಿತರೆ. 1 ವರ್ಷಗಳ ಕಾಲದ ಒಳಗೆ ನೀವು ಬೆಲೆ ಬಾಳುವಂಥ ವಸ್ತುಗಳನ್ನು ಖರೀದಿ ಮಾಡ್ಬೋದು ಮೇಷರಾಶಿಯವರು ಅಂತಲೇ ಹೇಳ್ಬೋದು. ಹಾಗಿದ್ರೆ ಎರಡನೇ ರಾಶಿ ಬಂದು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೂ ಕೂಡ 144 ವರ್ಷಗಳ ನಂತರ ಗುರುಬಲ. ಈ ರಾಶಿಯವರಿಗೆ ನಾಲಿಗೆಯನ್ನು ಹರಿತು ಮಾಡದೇ ಇದ್ದರೆ ಬೇಕಾದನ್ನು ಪಡೆದುಕೊಳ್ಳಬಹುದು. ಧರ್ಮಶಾಸ್ತ್ರದಲ್ಲೂ ಇಂತಹ ಸಂದರ್ಭದಲ್ಲೇ ಒಳ್ಳೆಯದಾಗುತ್ತದೆ ಎಂದು ಎಲ್ಲ ಬರೆದಿಲ್ಲ ಸ್ನೇಹಿತರೆ. ಇನ್ನೇನೋ ರಾಜಯೋಗವು ನಿಮ್ಮ ಅಂಗಳವನ್ನು ತಲುಪುತ್ತಿದೆ.
11ನೇ ಮನೆಗೆ ಶನಿ, ದ್ವಿತೀಯಕ್ಕೆ ಗುರು ಬರುವ ಕಾಲ ಹತ್ತಿರದಲ್ಲಿದೆ ಅಂತಲೇ ಹೇಳ್ಬೋದು. ಬೇಕಾದನ್ನು ಕೊಟ್ಟು ಅತ್ಯುತ್ತಮ ಸ್ಥಾನವನ್ನು ಕೊಡುತ್ತಾನೆ ಸ್ನೇಹಿತರೆ. ಗುರುಬಲದಿಂದ ಮುಂದಿನ ವರ್ಷದವರೆಗೂ ಸ್ನೇಹಿತರೆ ವೃಷಭ ರಾಶಿಯವರಿಗೆ ಭಾರಿ ಅದೃಷ್ಟ ಅಂತಲೇ ಹೇಳ್ಬೋದು. ನೀವು ಕೂಡ ಮನೆ, ಆಸ್ತಿ, ಪಿತ್ರಾರ್ಜಿತ ಆಸ್ತಿ ಬರಬೇಕು ಅಂದರೂ ಕೂಡ ಒಂದು ವರ್ಷದಲ್ಲೇ ನಿಮಗೆ ಸಿಗಲಿದೆ ಅಂತಲೇ ಹೇಳ್ಬೋದು. ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸೋದಾದರೆ 2026ರ ತನಕ ನಿಮ್ಮ ಆರೋಗ್ಯ ಉತ್ತಮವಾಗಿರಲಿದೆ. ಆದರೆ ಪ್ರತಿಯೊಬ್ಬರಿಗೂ ತಿಳಿಸೋದು ಒಂದೇನೆ, ಆರೋಗ್ಯ ಉತ್ತಮವಾಗಿದೆ ಅಂದ್ಬಿಟ್ಟು ನಿಮ್ಮ ಆರೋಗ್ಯದ ಬಗ್ಗೆ ತಲೆ ಕೆಡಿಸ್ಕೊಳ್ಳದೇ ಇರೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರ ಆರೋಗ್ಯದ ಬಗ್ಗೆ ಪ್ರತಿಯೊಬ್ಬರು ಕೂಡ ಕಾಳಜಿನ ವಹಿಸಬೇಕು. ಆವಾಗ ಮಾತ್ರ ಉತ್ತಮ ಆರೋಗ್ಯವನ್ನು ಮುಂದಿನ ದಿನಗಳಲ್ಲಿ ನೋಡಲಿದ್ದೀರಿ ಅಂತ ಹೇಳ್ತಾ ವೃಷಭ ರಾಶಿಯವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ ಸ್ನೇಹಿತರೆ. ಮದುವೆ ಯೋಗ ಇನ್ನೇನೋ ಮಾರ್ಚ್ ತಿಂಗಳಲ್ಲಿ ನಡೆಯಲಿದೆ ಅಂತಲೇ ಹೇಳ್ಬೋದು. ಧರ್ಮಶಾಸ್ತ್ರದಲ್ಲೂ ಇಂತಹ ಸಂದರ್ಭದಲ್ಲೇ ಒಳ್ಳೆಯದಾಗುತ್ತದೆ ಸ್ನೇಹಿತರೆ. ನಿಮ್ಮ ಅಂಗಳವನ್ನು ತಲುಪಲಿದ್ದಾರೆ ರಾಜಯೋಗವು ಅಂತಲೇ ಹೇಳ್ಬೋದು. ಕಂಡ ಕನಸು ನನಸಾಗಲಿದೆ ವೃಷಭ ರಾಶಿಯವರಿಗೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ರಾಶಿ ಬಂದು ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೂ ಕೂಡ 144 ವರ್ಷಗಳ ನಂತರ ಗುರುಬಲ ಮಿಥುನ ರಾಶಿಯಲ್ಲಿ ಸ್ನೇಹಿತರೆ. 9ರ ಶನಿಯು ಅಲ್ಪ ಮಟ್ಟಿಗೆ ಸಹಾಯ ಮಾಡಬಲ್ಲನು. ಸದ್ಯದಲ್ಲೇ ಗುರುಬಲವಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ 1 ವರ್ಷಗಳ ಕಾಲ ನಿಮಗೆ ಗುರುಬಲ ಇರುವುದಿಲ್ಲ ಸ್ನೇಹಿತರೆ. ಮೇ 13ರ ನಂತರ ಲಗ್ನಕ್ಕೆ ಗುರು ಬಂದರೆ ಗುರುವಿನ ಬಲ ಸ್ವಲ್ಪ ಕಡಿಮೆಯಾಗುತ್ತದೆ. ನಿಮ್ಮ ಗುರುಗಳನ್ನು ಅನುಸರಿಸಿ ನಡೆದರೆ ಮನಸ್ಸನ್ನು ಯೌವನ ಸ್ಥಿತಿಗೆ ತಂದೆ ತರುತ್ತಾನೆ ಅಂತಲೇ ಹೇಳ್ಬೋದು. ಗುರುಭಕ್ತಿ ಇರಲಿ ಹಾಗೂ ಮಹಾವಿಷ್ಣುವಿನ ಸ್ವರೂಪವಾದ ಜನಾರ್ದನ ಸ್ವಾಮಿಯನ್ನು ಪೂಜಿಸಿ ಸ್ನೇಹಿತರೆ. ನಿಮಗೆ 1 ವರ್ಷಗಳ ಕಾಲ ನಿಜ ಗುರುಬಲ ಇರುವುದಿಲ್ಲ, ಆದರೆ ಮೇ ತನಕನೂ ಗುರುಬಲ ಇದೆ. ಮೇ ನಂತರ ನಿಮಗೆ ಗುರುಬಲ ಇರುವುದಿಲ್ಲ, ಸ್ವಲ್ಪ ಕಡಿಮೆಯಾಗುತ್ತದೆ ಮಿಥುನ ರಾಶಿಯವರಿಗೆ ಅಂದ್ಬಿಟ್ಟು ನಿಮ್ಮ ಕಂಡ ಕನಸು ನನಸಾಗೋದಿಲ್ಲ ಅಂತಲೇ ಹೇಳಕ್ಕೆ ಹೋಗಬೇಡಿ. ಧನಲಾಭ ಆಗುವ ಚಾನ್ಸಸ್ ಇದೆ. ಯಾವುದೇ ವ್ಯವಹಾರ ವ್ಯಾಪಾರದಲ್ಲಿ ಅಭಿವೃದ್ಧಿ ಅಂತಲೇ ಹೇಳ್ಬೋದು. ಬೆಲೆ ಬಾಳುವ ವಸ್ತುವನ್ನು ಖರೀದಿ ಮಾಡಲಿದ್ದೀರಾ, ಎಚ್ಚರಿಕೆಯಿಂದ ಖರೀದಿ ಮಾಡಬೇಕಾಗುತ್ತದೆ. ನಿಮ್ಮ ಆರೋಗ್ಯ ಕೂಡ ಉತ್ತಮವಾಗಿದೆ. ಆರೋಗ್ಯ ಉತ್ತಮವಾಗಿದೆ ಅಂದ್ಬಿಟ್ಟು ಕಾಳಜಿನ ವಹಿಸ್ತಾನೆ ಇರಬೇಡಿ. ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಕಾಳಜಿ ಇರಲಿ. ಇದರ ಜೊತೆಗೆ ಮಕ್ಕಳಿಂದ ಆದಷ್ಟು ಸಿಹಿ ಸುದ್ದಿನ ಮಿಥುನ ರಾಶಿಯವರು ನೋಡಲಿದ್ದೀರಿ ಅಂತಲೇ ಹೇಳ್ಬೋದು. ಮನಸ್ಸಿಗೆ ನೆಮ್ಮದಿ, ಸಂತೋಷ ನೆಲೆಸಲಿದೆ ಅಂತ ಹೇಳ್ತಾ ಗುರುಬಲದಿಂದ ಮಿಥುನ ರಾಶಿಯವರಿಗೆ ಭಾರಿ ಅದೃಷ್ಟ ಅಂತಲೇ ಹೇಳ್ಬೋದು. ಮೇವರೆಗೆ, ಮೇ ಆದ ನಂತರ ಸ್ವಲ್ಪ ಗುರುಬಲ ಕಡಿಮೆ ಆಗಲಿದೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಳ್ಳೋದಾದರೆ ಕಟಕ ರಾಶಿಯವರಿಗೆ. ಕಟಕ ರಾಶಿಯವರಿಗೂ ಕೂಡ 144 ವರ್ಷಗಳ ನಂತರ ಇನ್ನು 1 ವರ್ಷಗಳ ಕಾಲ ಸ್ನೇಹಿತರೆ ಗುರುಬಲ ಅಂತಲೇ ಹೇಳ್ಬೋದು. ಈ ರಾಶಿಯವರಿಗೆ ಅಧಿಪತಿ ಚಂದ್ರ. ಚಂದ್ರನು ಈಶ್ವರನ ಶಿರದ ಮೇಲೆಯೇ ನೆಲೆಸಲಿದ್ದಾನೆ. ನಿಮ್ಮನ್ನು ಅರಸುತ್ತಾನೆ, ಬೆಳೆಸುತ್ತಾನೆ, ಬೇಕಾದನ್ನು ಕೊಡುತ್ತಾನೆ. ಓಡಬೇಕಾಗಿಲ್ಲ, ಆಯಸ್ಸು ಪಡಬೇಕಾಗಿದ್ದಿಲ್ಲ ಅಂತಲೇ ಹೇಳ್ಬೋದು. ಕಟಕ ರಾಶಿಯವರಿಗೆ ನಿಮಗೆ ಬಂದದ್ದು ನಿಮ್ಮ ಕೈ ಹಿಡಿಯುತ್ತದೆ. ಶ್ರೀರಾಮಚಂದ್ರನನ್ನು ಪೂಜಿಸಿ ಪ್ರಾರ್ಥಿಸಿ ಸುಂದರಕಾಂಡ ಪಾರಾಯಣ ಮಾಡಿರಿ ಅಂತಲೇ ಹೇಳ್ಬೋದು. ಕಟಕ ರಾಶಿಯವರಿಗೆ 1 ವರ್ಷಗಳ ಕಾಲ ಗುರುಬಲದಿಂದ ಕಂಡ ಕನಸು ನನಸಾಗಲಿದೆ ಸ್ನೇಹಿತರೆ. ನಿಮಗೂ ಕೂಡ ವ್ಯವಹಾರ ವ್ಯಾಪಾರದಲ್ಲಿ ಅಭಿವೃದ್ಧಿ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸದಲ್ಲೂ ಜಯ ಅಂತಲೇ ಹೇಳ್ಬೋದು. 1 ವರ್ಷಗಳ ಕಾಲ, 1 ವರ್ಷದ ಕಾಲ ಮುಗಿದ ನಂತರ ಹೇಗಿರಲಿದೆ ಅಂದರೆ ಆ ಅಪ್ಡೇಟ್ ಬಂದರೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಕಟಕ ರಾಶಿಯವರಿಗೆ ಅಧಿಪತಿ ಚಂದ್ರ. ಸೊ ಹಾಗಾಗಿ ಚಂದ್ರನು ಈಶ್ವರನ ಶಿರದ ಮೇಲೆಯೇ ನೆಲೆಸಿರುವ ಕಾರಣ ನಿಮ್ಮನ್ನು ಅರಸುತ್ತಾನೆ, ಬೆಳೆಸುತ್ತಾನೆ, ಬೇಕಾದನ್ನು ಕೊಡುತ್ತಾನೆ, ಓಡಬೇಕಾಗಿಲ್ಲ, ಆಯಾಸ ಪಡಬೇಕಾಗಿಲ್ಲ ಅಂತಲೇ ಹೇಳ್ಬೋದು. ನಿಮಗೆ ಬಂದದ್ದು ನಿಮ್ಮ ಕೈ ಹಿಡಿಯುತ್ತದೆ. ಶ್ರೀರಾಮಚಂದ್ರನನ್ನು ಪೂಜಿಸಿ, ತಪ್ಪದೆ ಪ್ರಾರ್ಥಿಸಿ, ಸುಂದರಕಾಂಡ ಪಾರಾಯಣ ಮಾಡಿರಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಯಶಸ್ಸು ಅಂತಲೇ ಹೇಳ್ಬೋದು. ಯಾರಿಗೆ ಸಂತಾನ ಪ್ರಾಪ್ತಿಯಾಗಿಲ್ಲ ಅವರಿಗೆ ಮುಂದಿನ ದಿನಗಳಲ್ಲಿ ಸಂತಾನ ಪ್ರಾಪ್ತಿಯಾಗಲಿದೆ. ಮಕ್ಕಳಿಂದ ಅತಿಯಾದ ಸಿಹಿ ಸುದ್ದಿನ ಕೇಳಲಿದ್ದೀರಾ. ಯಾವುದೇ ವ್ಯವಹಾರ ವ್ಯಾಪಾರದಲ್ಲಿ ಅಭಿವೃದ್ಧಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಕಟಕ ರಾಶಿಯವರಿಗೆ ಆಸ್ತಿ, ಮನೆ, ಪ್ರಾಪರ್ಟಿ ಏನಾದರೂ ಖರೀದಿ ಮಾಡಬೇಕು ಅಂದರೆ 1 ವರ್ಷದ ಒಳಗೆ ಖರೀದಿ ಮಾಡ್ಬೋದು. ಯಾಕೆ ಗುರುಬಲ ಚೆನ್ನಾಗಿದೆ. ಸೊ ಹಾಗಾಗಿ ಯಾವುದೇ ಕೆಲಸ ಮಾಡಬೇಕಾದ್ರೂ ಶ್ರೀರಾಮಚಂದ್ರನನ್ನು ಪೂಜಿಸಿ ನಂತರವನ್ನೇ ಯಾವುದೇ ಕೆಲಸಕ್ಕೆ ಕೈ ಹಾಕಿ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸೋದಾದರೆ ಸಿಂಹರಾಶಿಯವರಿಗೆ 144 ವರ್ಷಗಳ ನಂತರ ಗುರುಬಲದಿಂದ ಏನೆಲ್ಲ ಅದೃಷ್ಟವನ್ನು ಪಡೆದುಕೊಳ್ಳಲಿದ್ದರೆ, ಯಾವಾಗ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಸಿಂಹರಾಶಿಯವರಿಗೆ ಧ್ಯೇಯವಿದ್ದರೆ, ಧೈರ್ಯವಿದ್ದರೆ ಏನನ್ನು ಗೆಲ್ಲಬಹುದು, ಆಕಾಶವನ್ನೇ ಮುಟ್ಟಬಹುದು. ನಿಮ್ಮ ಒಳಿತಿಗಾಗಿ, ನಿಮ್ಮ ಖುಷಿಗಾಗಿ ನಿಮ್ಮ ದೈವವನ್ನು ನಂಬಿರಿ ಸ್ನೇಹಿತರೆ. ಆರೋಗ್ಯದ ಬಗ್ಗೆ ಗಮನ ಹರಿಸಿ. ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ದೈವ ಭಕ್ತಿಯಿಂದ ಪಾರಾಗುವಿರಿ. ವೈದ್ಯರೇ ನಾರಾಯಣ ಸ್ವರೂಪವೆಂದು ಅರಿತು ಅವರ ಸಹಾಯದಿಂದ ಉತ್ತಮವಾದ ಆರೋಗ್ಯವನ್ನು ಪಡೆಯಲು ಸಾಧ್ಯವಾಗುತ್ತದೆ. ನಿಮಗೂ ಕೂಡ ಶ್ರೀರಾಮಚಂದ್ರನನ್ನು ಪೂಜಿಸಿ ಪ್ರಾರ್ಥಿಸಿ ಸ್ನೇಹಿತರೆ, ನಿಮಗೆ ಬಂದದ್ದು ನಿಮ್ಮ ಕೈ ಹಿಡಿಯುತ್ತದೆ ಅಂತಲೇ ಹೇಳ್ಬೋದು. ಈ ರಾಶಿಯವರಿಗೆ ಮನಸ್ಸು ಯೌವನ ಸ್ಥಿತಿಯಲ್ಲಿ ಇರುತ್ತದೆ, ಆದರೆ ಕಷ್ಟಗಳು ದೂರವಾಗುತ್ತವೆ. ಗುರುಭಕ್ತಿ ಇರಲಿ ಹಾಗೂ ಮಹಾವಿಷ್ಣುವಿನ ಸ್ವರೂಪವಾದ ಜನಾರ್ದನ ಸ್ವಾಮಿಯನ್ನು ಪೂಜಿಸಬೇಕಾಗುತ್ತದೆ. ಗುರುಬಲ ಇರುವುದರಿಂದ ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಬಂದರೂ ಸ್ನೇಹಿತರೆ ಅದು ದೂರವಾಗುತ್ತದೆ. ಆದರೆ ಸ್ವಲ್ಪ ತೊಂದರೆ ಕಂಡಿದ್ದಲ್ಲಿ ವೈದ್ಯರನ್ನು ನಾರಾಯಣ ಸ್ವರೂಪವೆಂದು ಅರಿತು ಅವರ ಸಹಾಯವನ್ನು ಪಡೆಯುವುದು ಉತ್ತಮ ಅಂತಲೇ ಹೇಳ್ಬೋದು ಸಿಂಹರಾಶಿಯವರಿಗೆ. ನಿಮ್ಮ ಒಳಿತಿಗಾಗಿ ದೈವವನ್ನು ನಂಬಿರಿ ಸ್ನೇಹಿತರೆ. ಆರೋಗ್ಯದ ಬಗ್ಗೆ ಗಮನ ಹರಿಸಿ ಅಂತಲೇ ಹೇಳ್ಬೋದು. ಇನ್ನು ಮಿಕ್ಕಿದ್ದೆಲ್ಲ ಸಿಂಹರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಆಸ್ತಿ, ಪ್ರಾಪರ್ಟಿ ಎಲ್ಲನೂ ಖರೀದಿ ಮಾಡ್ತೀರಾ, ಆದರೆ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಮೇಯ್ನಾಗಿ ಆರೋಗ್ಯ ಮುಖ್ಯ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ದೈವ ಭಕ್ತಿಯಿಂದ ಪಾರಾಗುತ್ತೀರಾ ಸ್ನೇಹಿತರೆ. ನೀವು ಕೂಡ ಮೇ ತಿಂಗಳ ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನ ಮಾಡಬೇಕು ಅಂತಂದರೆ ಖಂಡಿತವಾಗಿಯೂ ಕಣ್ಣು ಮುಚ್ಕೊಂಡು ಮಾಡ್ಬೋದು. ಯಾಕಂದರೆ ಅದರಲ್ಲೂ ಕೂಡ ಯಶಸ್ಸನ್ನು ಕಾಣಲಿದ್ದೀರಿ ಅಂತಲೇ ಹೇಳ್ಬೋದು. ತಪ್ಪದೆ ಮಾಡಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಅಧಿಕ ಲಾಭವನ್ನು ಗಳಿಸಲಿದ್ದೀರಾ. ಕಂಡ ಕನಸು ನನಸಾಗಲಿದೆ ಸಿಂಹರಾಶಿಯವರಿಗೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ರಾಶಿ ಬಂದು ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ದೇವರು ಪುಷ್ಪಕ ವಿಮಾನ ನೀಡಿದರೂ ಅದನ್ನು ನಡೆಸಲು ತಂತ್ರಜ್ಞಾನ ಗೊತ್ತಿರಬೇಕಂತೆ. ಅದೇ ರೀತಿ ನೀವು ಶ್ರಮವಹಿಸಿ ಆಸಕ್ತಿಯಿಂದ ಕೆಲಸ ಮಾಡಿದರೆ ನಿಮ್ಮನ್ನು ನೀವು ಉದ್ಧರಿಸಿಕೊಳ್ಳಬಹುದು ಸ್ನೇಹಿತರೆ. ದ್ವಿಸ್ವಭಾವದ ರಾಶಿಯಾದ ನಿಮಗೆ ಭಗವಂತನ ಪ್ರಾರ್ಥನೆ ಮುಖ್ಯವಾಗುತ್ತದೆ. ದೊಡ್ಡಬಳ್ಳಾಪುರದ ಬಳಿ ನೆಲೆಸಿರುವ ಘಾಟಿ ಸುಬ್ರಹ್ಮಣ್ಯನನ್ನು, ನರಸಿಂಹನನ್ನು ಪೂಜಿಸಿ ಬನ್ನಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಯಶಸ್ಸು ಅಂತಲೇ ಹೇಳ್ಬೋದು. 144 ವರ್ಷಗಳ ನಂತರ ಒಂದೇ ರಾಶಿಯಲ್ಲಿ ಅಂತಂದರೆ 9 ರಾಶಿಯವರೆಗೆ ಗುರುಬಲ 1 ವರ್ಷಗಳ ಕಾಲ ಇರುವುದರಿಂದ ಸ್ನೇಹಿತರೆ, ಅದರಲ್ಲಿ ಕನ್ಯಾ ರಾಶಿಯವರು ನೀವೊಬ್ಬರಾಗಿರುವುದರಿಂದ ನೀವು ಕೂಡ ಘಾಟಿ ಸುಬ್ರಹ್ಮಣ್ಯನನ್ನು, ನರಸಿಂಹನನ್ನು ಪೂಜಿಸಿ ಬನ್ನಿ. ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸದಲ್ಲೂ ಯಶಸ್ಸು ಅಂತಲೇ ಹೇಳ್ಬೋದು. ಎಲ್ಲ ವ್ಯವಹಾರ ವ್ಯಾಪಾರದಲ್ಲೂ ಜಯ ಅಂತಲೇ ಹೇಳ್ಬೋದು. ಕಂಡ ಕನಸು ನನಸಾಗಲಿದೆ. ಅಧಿಕ ಸಂಪತ್ತನ್ನು ನೋಡಲಿದ್ದೀರಾ. ನಿಮ್ಮ ಆರೋಗ್ಯ ಕೂಡ ಮುಂದಿನ ದಿನಗಳಲ್ಲಿ ಉತ್ತಮವಾಗಿದೆ. 2026ರ ತನಕ ಕನ್ಯಾ ರಾಶಿಯವರಿಗೆ ಭಾರಿ ಅದೃಷ್ಟ ಅಂತಲೇ ಹೇಳ್ಬೋದು. ನೀವು ಶ್ರಮ ವಹಿಸಿ ಕೆಲಸ ಮಾಡಿದ್ದು ಆ ಕೆಲಸದಿಂದ ಸಾಕಷ್ಟು ಜಯ ಅಂತಲೇ ಹೇಳ್ಬೋದು. ಆಸಕ್ತಿಯಿಂದ ಕೆಲಸ ಮಾಡಿದರೆ ನಿಮ್ಮನ್ನು ನೀವು ಉದ್ಧರಿಸಿಕೊಳ್ಳಬಹುದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಕನ್ಯಾ ರಾಶಿಯವರಿಗೆ ಹೇಳೋದು, ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿ ತಪ್ಪದೆ ಮುಂದಿನ ದಿನಗಳಲ್ಲಿ ನೀವೇ ನೋಡಲಿದ್ದೀರಾ ಫಲಗಳನ್ನು ಅಂತಲೇ ಹೇಳ್ಬೋದು. ಅಧಿಕ ಲಾಭದಿಂದ ಮನೆ ಆಸ್ತಿ ಖರೀದಿ ಮಾಡ್ಬೋದು. ಜೂನಲ್ಲಿ ನಿಮ್ಮ ದಿನಗಳು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಗುರುಬಲ ಇರುವುದರಿಂದ ಯಾವುದೇ ಕೆಲಸದಲ್ಲೂ ಜಯ ಅಂತಲೇ ಹೇಳ್ಬೋದು. ತಪ್ಪದೆ ಸುಬ್ರಹ್ಮಣ್ಯನನ್ನು ಪೂಜಿಸಿ, ನರಸಿಂಹನನ್ನು ಪೂಜಿಸಿ ಬನ್ನಿ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ ತುಲಾರಾಶಿಯವರಿಗೂ ಕೂಡ 144 ವರ್ಷಗಳ ನಂತರ 1 ವರ್ಷದ ಕಾಲ ಗುರುಬಲ ಇರುವುದರಿಂದ ತುಲಾರಾಶಿಯವರಿಗೆ ಯಾವ ಅದೃಷ್ಟವನ್ನು ಪಡೆಯಲಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮಾತುಗಳನ್ನು ಆಡುವಾಗ ಭಾವನೆಯು ಪ್ರೀತಿಯು ತುಂಬಿರಬೇಕು. ಗ್ರಹ ದೋಷದ ಫಲದಿಂದ ಮಾತೇ ಮುತ್ತು ಒಡೆದಂತೆ ಆಗುವುದು. ರಾಮಾಯಣದ ಕುಂಭಕರ್ಣನೇ ಇದಕ್ಕೆ ಸಾಕ್ಷಿ ಅಂತಲೇ ಹೇಳ್ಬೋದು. ದೇವರು ವರವನ್ನು ಕೇಳು ಎಂದಾಗ 6 ತಿಂಗಳ ಊಟ, 6 ತಿಂಗಳ ಕಾಲ ನಿದ್ದೆ ಎಂದು ಕೇಳಿ ವೈಭವವನ್ನೇ ಕಳೆದುಕೊಂಡನು. ಸೊ ಹಾಗಾಗಿ ತುಲಾರಾಶಿಯವರು ಆ ರೀತಿ ಆಗಕ್ಕೆ ಹೋಗಬೇಡಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂದು ರಾಮ ಮಂತ್ರವನ್ನು ಜಪಿಸಿ ಉನ್ನತ ಸ್ಥಾನವನ್ನು ಪಡೆದುಕೊಳ್ಳಬಹುದು ಅಂತಲೇ ಹೇಳಬಹುದು. ಮಾತೆ ಮತ್ತು ಆಡುವಾಗ ಭಾವನೆಯಿಂದ ಪ್ರೀತಿ ತುಂಬಿರಬೇಕು ಸ್ನೇಹಿತರೆ. ನಿಮ್ಮ ಮಾತಿನಲ್ಲಿ ನಿಗಾ ಇರಲಿ. ನಿಮ್ಮ ಮಾತಿನಿಂದಲೇ ಮನೆ ಕಟ್ಟಕ್ಕೆ ಹೋಗಬೇಡಿ. ಮುಂದಿನ ದಿನಗಳಲ್ಲಿ ಮಾತೇ ಮುತ್ತು ಅಂತಲೇ ಹೇಳ್ಬೋದು. ತುಲಾರಾಶಿಯವರಿಗೆ ಮುಂದಿನ ದಿನಗಳು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಕೋಪತಾಪಗಳು ಬೇಡ, ವಾದ ವಿವಾದಗಳು ಬೇಡ, ಮಾತಿನಲ್ಲಿ ಬಗೆಹರಿಸಿ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಅಂತಲೇ ಹೇಳ್ಬೋದು. ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸೋದಾದರೆ ತುಲಾರಾಶಿಯವರಿಗೆ ನಿಮ್ಮ ಆರೋಗ್ಯ ಉತ್ತಮವಾಗಿರಲಿದೆ. ಮುಂದಿನ ದಿನಗಳಲ್ಲೂ ಕೂಡ ಅಧಿಕ ಲಾಭ, ಧನ ಸಂಪತ್ತನ್ನು ನೋಡಲಿದ್ದೀರಾ. ಕಾರು, ಮನೆ, ಆಸ್ತಿ, ಪ್ರಾಪರ್ಟಿನ ಖರೀದಿ ಮಾಡೋ ಯೋಗ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಗುರುಬಲ ಇರುವುದರಿಂದ ಉನ್ನತ ಸ್ಥಾನವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. ತಪ್ಪದೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂದು ರಾಮ ಮಂತ್ರವನ್ನು ಜಪಿಸಬೇಕಾಗುತ್ತದೆ. ಕನಿಷ್ಠ 11 ಬಾರಿಯಾದರೂ ಜಪಿಸಬೇಕಾಗುತ್ತದೆ. ಈ ರೀತಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಕೆಲಸದಲ್ಲೂ ಯಶಸ್ಸು ಅಂತಲೇ ಹೇಳ್ಬೋದು ತುಲಾರಾಶಿಯವರಿಗೆ. ತಪ್ಪದೇ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ರಾಶಿ ಬಂದು ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಯವರಿಗೆ ಬಲಬಲವೇ ಮಹಾಬಲವಾಗುವುದು ಎಂಬ ಮಾತಿದೆ. ನೀವು ಅಂತಹ ಬಲವನ್ನು ಪಡೆಯಬೇಕಾದರೆ ಶನಿಯು ಪಂಚಕಕ್ಕೂ ಬರುವುದರಿಂದ ಅವನು ಈಶ್ವರನ ಸೃಷ್ಟಿಯಾಗಿದ್ದು, ಈಶ್ವರನನ್ನು ತಪ್ಪದೆ ಪೂಜಿಸಿ ರುದ್ರರಿಂದ ಅಭಿಷೇಕವನ್ನು ಮಾಡಿ ನಿಮಗೆ ಒಳ್ಳೆಯ ಫಲವನ್ನು ನೀಡುತ್ತಾನೆ ಅಂತಲೇ ಹೇಳ್ಬೋದು. ವೃಶ್ಚಿಕ ರಾಶಿಯವರು ತಪ್ಪದೆ ಸ್ನೇಹಿತರೆ ನಾನು ಹೇಳಿರುವ ರೀತಿಯಲ್ಲಿ ಮಾಡಿ ಮುಂದಿನ ದಿನಗಳಲ್ಲಿ ಯಾವುದೇ ಕೆಲಸದಲ್ಲೂ ಜಯ ಅಂತಲೇ ಹೇಳ್ಬೋದು. ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ, ಗುರುಬಲ ಇರುವುದರಿಂದ ಮುಟ್ಟಿದ ಕೆಲಸವೆಲ್ಲ ಸಕ್ಸಸ್ ಅಂತಲೇ ಹೇಳ್ಬೋದು. ವಿದ್ಯಾರ್ಥಿಗಳಿಗೂ ಕೂಡ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳು ದಿನಗಳು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಯಾರೆಲ್ಲ ತುಂಬ ಎಜುಕೇಷನ್ನಲ್ಲಿ ನೀವು ಮುಂದೆ ಹೋಗಬೇಕು ಅಂದ್ಕೊಂಡಿದ್ದೀರಾ ಅವರು ಕೂಡ ತಪ್ಪದೆ ಈ ಪರಿಹಾರಗಳನ್ನು ಮಾಡುವುದರಿಂದ ನೀವು ಕಂಡ ಕನಸು ನನಸಾಗಲಿದೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡ್ತೀನಿ. ಮುಂದಿನ ರಾಶಿ ಬಂದು ಧನುರಾಶಿಯವರಿಗೆ. ಧನುರಾಶಿಯವರಿಗೆ ರಥವನ್ನು ನಡೆಸಲು ಚವಟಿಯ ಅವಶ್ಯಕತೆ ಇರುತ್ತದೆ. ಆದರೆ ರಾಮಾಯಣದ ವಾಕ್ಯಗಳಲ್ಲಿ ಯಾವ ಪಶು ಪಕ್ಷಿ ದೇವರು ಸೃಷ್ಟಿಸಿದ ಯಾವುದೇ ಜೀವಿಗಾಗಲಿ ಯಾರಿಗೂ ನೋಯಿಸದಿದ್ದರೆ ಶ್ರೀರಾಮಚಂದ್ರನು ನಿಮ್ಮನ್ನು ಕಾಪಾಡುತ್ತಾನೆ ಅಂತಲೇ ಹೇಳ್ಬೋದು. ಚತುರ್ಥಕ್ಕೆ ಶನಿ ಬರುತ್ತಿದ್ದಾನೆ. ನಿಮ್ಮ ಕೋಪ ತಾಪ ಕಡಿಮೆ ಮಾಡಿ, ಯಾರೊಂದಿಗೆ ಮಾತನಾಡುತ್ತಿದ್ದೀರಿ ಎಂಬ ಅರಿವಿರಲಿ. ಸಪ್ತಮಕ್ಕೆ ಗುರು ಬರಲಿದ್ದಾನೆ ಸ್ನೇಹಿತರೆ. ನಿಮ್ಮ ಗುರುಬಲವನ್ನು ಸಾರ್ಥಕಪಡಿಸಿಕೊಳ್ಳಿ ಅಂತಲೇ ಹೇಳ್ಬೋದು. ಗುರುಬಲದಿಂದ ಭಾರಿ ಅದೃಷ್ಟವನ್ನೇ ನೋಡಲಿದ್ದೀರಾ. ಗುರುಬಲವನ್ನು ಉಳಿಸ್ಕೊಂಡು ಅದನ್ನು ಸಾರ್ಥಕಪಡಿಸಿಕೊಳ್ಳಿ ಅಂತಲೇ ಹೇಳ್ಬೋದು. ಯಾವುದೇ ವ್ಯವಹಾರ ವ್ಯಾಪಾರದಲ್ಲಿ ಅಭಿವೃದ್ಧಿನ ನೋಡಲಿದ್ದೀರಾ ಸ್ನೇಹಿತರೆ. ನಿಮಗೆ ಹೇಳುವ ಮಾತೇನೆಂದರೆ ಕೋಪತಾಪ ಕಡಿಮೆ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅದೃಷ್ಟ ಅಂತಲೇ ಹೇಳ್ಬೋದು. ಅತಿಯಾದ ಲಾಭವನ್ನು ಕೂಡ ಪಡೆಯುವ ಚಾನ್ಸಸ್ ಹೆಚ್ಚಿದೆ. ಯಾವುದೇ ಕೆಲಸದಲ್ಲೂ ಯಶಸ್ಸು ಅಂತಲೇ ಹೇಳ್ಬೋದು. ಯಾರಿಗೆ ಈ ರಾಶಿಯವರಿಗೆ ಇನ್ನೂ ಕೂಡ ಸಂತಾನ ಪ್ರಾಪ್ತಿ ಆಗಿಲ್ಲ ಅವರಿಗೆ ಮುಂದಿನ ದಿನಗಳಲ್ಲಿ ಮಕ್ಕಳಾಗುವ ಕಾಲ ಬಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ ಮಕರ ರಾಶಿಯವರಿಗೆ. ಮಕರ ರಾಶಿಯವರಿಗೆ ಇನ್ನು 2 ತಿಂಗಳ ಕಾಲ ಹೆಚ್ಚಿನ ದೈವ ಬಲ ಸಂಪಾದಿಸಿಕೊಳ್ಳಬೇಕು ಅಂತಲೇ ಹೇಳ್ಬೋದು. ಮನುಷ್ಯನಿಗೆ ಏಕಾಗ್ರತೆ ಇರಬೇಕು. ಅದು ಬರಲು ಸಂಪೂರ್ಣವಾಗಿ ಮೂರ್ತಿ ಪೂಜೆಯನ್ನು ಮಾಡಿ ಇಷ್ಟಾರ್ಥ ಸಿದ್ಧಿ ಮಾಡಿಕೊಳ್ತಾರೆ ಸ್ನೇಹಿತರೆ. ನೀವು ಅದೇ ಹಾದಿಯಲ್ಲಿ ನಡೆದರೆ, ಇಷ್ಟ ದೇವರು ಪೂಜೆಯನ್ನು ಮಾಡಿದರೆ ನಿಮ್ಮ ಇಷ್ಟಗಳು ಕಷ್ಟಗಳನ್ನು ದೂರ ಮಾಡಿ ಶನಿ ಗುರು ಸಂಚಾರದಲ್ಲಿ ಒಳ್ಳೆಯ ಫಲ ನೀಡುತ್ತದೆ ಅಂತಲೇ ಹೇಳ್ಬೋದು. ದ್ವಾತರಿ ಜಪ ಮಾಡಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಅದೃಷ್ಟ ಮಕರ ರಾಶಿಯವರಿಗೆ ಅಂತಲೇ ಹೇಳ್ಬೋದು.
ಇನ್ನು 1 ವರ್ಷಗಳ ಕಾಲ ಗುರುಬಲದಿಂದ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಾ ಮಕರ ರಾಶಿಯವರು. ಯಾವುದೇ ಕೆಲಸದಲ್ಲೂ ಯಶಸ್ಸು, ಕಂಡ ಕನಸು ನನಸಾಗಲಿದೆ. ಪಿತ್ರಾರ್ಜಿತ ಆಸ್ತಿ ಬರಬೇಕು ಅಂದರೆ ನಿಮ್ಮ ಕೈ ಸೇರಲಿದೆ ಸ್ನೇಹಿತರೆ. ಕೋರ್ಟು ಕಚೇರಿಯಲ್ಲಿ ಏನಾದರೂ ವಾದ ವಿವಾದಗಳು ನಡೀತಾ ಇದ್ದರೆ ಅದು ನಿಮ್ಮ ಪರವಾಗಿ ಜಯವನ್ನು ನೋಡಲಿದ್ದೀರಿ ಅಂತಲೇ ಹೇಳ್ಬೋದು ಮಕರ ರಾಶಿಯವರಿಗೆ. ಸೊ ನಾನು ಹೇಳಿರುವ ರೀತಿ ಸರಳ ಪರಿಹಾರಗಳನ್ನು ಮಾಡಿ ತಪ್ಪದೇ ನೋಡಿ ಫಲವನ್ನು ಅಂತಲೇ ಹೇಳ್ಬೋದು. ಗುರು ಮತ್ತು ಶನಿ ಬಲದಿಂದ ಈ 9 ರಾಶಿಯವರಿಗೆ 1 ವರ್ಷಗಳ ಕಾಲ ಭಾರಿ ಅದೃಷ್ಟವನ್ನು ನೋಡಲಿದ್ದೀರಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ದಿನನಿತ್ಯ ತಿಳ್ಕೊತೀರ ಅಂತ ಹೇಳ್ತಾ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.